ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಅಪ್ಪ, ಅವರು ಸುಳ್ಳು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ನಾವೇನು ಸತ್ಯಾಂಶ ಕೊಟ್ಟಿದೀವಿ, ನಾವು ಏನ್ ಸತ್ಯ ಅಂತ ಹೇಳ್ತಾ ಇದೀವಿ. ನಾವು ಕರ್ನಾಟಕದಲ್ಲಿ ಅಸೆಂಬ್ಲಿಯಲ್ಲಿ ಅವ್ರು ಬಿಳಿ ಪೇಪರ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಬಿಳಿ ಪೇಪರ್ನ ಇಡ್ತಾ ಇದೀವಿ. ನಾವೇನು ಸುಳ್ಳು ಹೇಳ್ತಾ ಇಲ್ಲ. ಈಗ ನಾನು ಸಿಂಪಲ್, ನಾನು ಬಜೆಟ್ ಬುಕ್ನ ಓದಿದೆ, ನಾನೇನು ಜಾಸ್ತಿ ಭಾಷಣ ಮಾಡಲಿಲ್ಲ. ಬಜೆಟ್ ಬುಕ್ ನಾನು ತಯಾರು ಮಾಡಿರ್ಲಿಲ್ಲ. ಬಜೆಟ್ ಬುಕ್ ಕೇಂದ್ರ ಸರ್ಕಾರ ತಯಾರು ಮಾಡಿತ್ತು. ನಮ್ಮ ನೀರಾವರಿಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತ ಹೇಳಿತ್ತು, ಕೊಟ್ರ. ಫೈನಾನ್ಸ್ ಕಮಿಷನ್ ಅವರು ಬೆಂಗಳೂರು ಸಿಟಿಗೆ ಬೇರೆ ಬೇರೆ ಕಡೆ ಐದು ಸಾವಿರ ಆರು ಸಾವಿರ ಕೋಟಿ ಕೊಡ್ತೀವಿ ಅಂತ ರೆಕಮೆಂಡ್ ಮಾಡಿದ್ರು, ಅದಕ್ಕೆ ಕೊಟ್ರ. ಸಿಂಪಲ್. ಬರಗಾಲ, ಬರಗಾಲಕ್ಕೆ ಅವ್ರು ದುಡ್ಡು ಕೊಡ್ಬೇಕಾಗಿತ್ತು ಇಲ್ಲೋ? ಕೃಷ್ಣ ಬೈರೇಗೌಡರು ಸಿ ಎಂ ಎಲ್ಲ ಬಂದು ರೆಪ್ರೆಸೆಂಟೇಷನ್ ಕೊಟ್ರು, ಟೀಮ್ ಬಂತು. ಬರಗಾಲ ಆಗಿರೋದು ನಿಜ ತಾನೆ? ಒಂದ್ ರೂಪಾಯಿ ಕೊಟ್ಟಿಲ್ಲ. ಇದಕ್ಕಿನ್ನ ಇನ್ನೇನ್ ಬೇಕು?
ಬರಗಾಲಕ್ಕೆ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸ್ಕೀಮ್ ಅಲ್ಲಿ ಆರು ಸಾವಿರ ಕೋಟಿಯನ್ನ ಮುಂಗಡವಾಗಿ ಕೊಟ್ಟಿದ್ದೇವೆ
ಕೋಟಿಯನ್ನು ಕೊಟ್ಟಿದ್ದೀವಿ.
ಯಾವ ಎಲ್ಲಿ
ಅಂತ
ನಿರ್ಮಲಾ ಸೀತಾರಾಮನ್ ಅವರು.
ನಿರ್ಮಲಾ ಸೀತಾರಾಮನ್ ನೀವು
ಒಂದು
ನಿರ್ಮಲಾ ಸೀತಾರಾಮನ್ ನಿನ್ನೆ
ಸ್ಪಷ್ಟನೆ ಕೊಟ್ಟಿದ್ದಾರೆ.
ಒಂದು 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 ಬಿಡುಗಾಸು ಕೊಟ್ಟಿಲ್ಲ.
ಹೇಳಿದ್ದು ಸರ್, ಮುಂಚಿತವಾಗಿ ಕೊಟ್ಟಿದ್ವು ಅಡ್ವಾನ್ಸ್.
ಇದ್ರಲ್ಲಿ ಅದ್ರ ಜೊತೆಗೆ ನೀವು ಕೊಟ್ಟಿರೋ ಅಡ್ವರ್ಟೈಸ್ಮೆಂಟ್ ಅಲ್ಲೂ ಕೂಡ ಅವರು ಜೀರೋ ಅಂತ ಹೇಳಿದ್ದಾರೆ.
ಒಂದು ಬಿ
ಆರು ಸಾವಿರ ಕೋಟಿ ರೂಪಾಯಿಯನ್ನ ಮುಂಗಡವಾಗಿ ಕೊಟ್ಟಿದ್ದೇವೆ ಅಂತ.
ಯಾ ಯಾವುದು ಕೊಟ್ಟಿಲ್ಲ. ಅದನ್ನ ಮುಖ್ಯಮಂತ್ರಿಗಳು ಏನ್ ಅಸೆಂಬ್ಲಿಲಿ ಏನ್ ಕೊಡ್ಬೇಕು ಅದನ್ನ ಕಂಪ್ಲೀಟ್ ನಾವು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.